ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಬಸಣ್ಣ ಅಂತ.
ಸರ್ ಇದು ಯಾವ ಊರು ಬರುತ್ತೆ?
kurki.
kurki ಯಾವ ತಾಲೂಕು ಬರುತ್ತೆ ಸರ್ ಇದು?
ಇದು ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಆನಗೋಡು ಹೋಬಳಿ, kurki ಗ್ರಾಮ.
ಹಾಂ, kurki ಆನಗೋಡು ಹೋಬಳಿ, kurki ಗ್ರಾಮ. ಸರ್ ಇದು ತೋಟ ಎಷ್ಟು ಎಕರೆ ಬರುತ್ತೆ ಸರ್ ಇದು?
ಇದು 2 ಎಕರೆ ಬರುತ್ತೆ.
2 ಎಕರೆ ಬರುತ್ತೆ.
2 ಎಕರೆ.
ಸರ್ ಈ ಕಡೆ ಪೂರ್ತಿ ಬೌಂಡ್ರಿ ಇದೆಯಲ್ಲ ಸರ್, 2 ಎಕರೆ ಆಗುತ್ತೆ ಇದು.
2 ಎಕರೆ ಆಗುತ್ತೆ.
ಹಾಂ ಸರ್, ನೀವು ಲಾಸ್ಟ್ ಟೈಮು ಈಗ ಎಷ್ಟು ವರ್ಷದ ಗಿಡ ಇರ್ಬೋದು ಸರ್ ಇವು?
ಇದು 4 ವರ್ಷ ತುಂಬಿ 5ನೇ ವರ್ಷ ರನ್ನಿಂಗ್ ಇದೆ.
4 ವರ್ಷ ತುಂಬ 5ನೇ ವರ್ಷ ರನ್ನಿಂಗ್ ಇದೆ.
ರನ್ನಿಂಗ್ ಇದೆ.
ನೀವು ಲಾಸ್ಟ್ ಟೈಮ್ ಯಾವ ಥರ ಗೊಬ್ಬರ ಮಾಡಿದ್ರಿ ಸರ್ ತೋಟಕ್ಕೆ?
ಅದು ಲಾಸ್ಟ್ ಟೈಮ್ ಏನು ಗೊಬ್ಬರ ಏನಿಲ್ಲ, ಒನ್ ಟೈಮ್ ಕುರಿ ಗೊಬ್ಬರ ಅಷ್ಟೇ ಕೊಟ್ಟಿದ್ವಿ.
ಕುರಿ ಗೊಬ್ಬರ ಕೊಡ್ತಿದ್ರಿ.
ಅದೊಂದು ಬಳಕೆ ಮಾಡ್ಕೊಂಡ್ವಿ. ನೆಕ್ಸ್ಟು ನೀವು ಅಡ್ವೈಸ್ ಮಾಡಿದ ಮೇಗಳಿಂದ ನಿಮ್ಮ ಔಷಧಿಯನ್ನು ಉಪಯೋಗಿಸ್ತಾ ಇದ್ದೀವಿ. ಬಟ್ ಗಿಡ ಚೆನ್ನಾಗಿದೆ. ಯಾವುದು ನಿಮ್ಮ ಔಷಧಿ?
ಜೈವಿಕ ಗೊಬ್ಬರ ಒಂದು ನಾವು ಕೊಟ್ಟಿದ್ವಿ, ಬಯೋ ಫರ್ಟಿಲೈಸರ್ಸು, ಆಮೇಲೆ ಜೊತೆಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಪೌಡ್ರ್ ಕೊಟ್ಟಿದ್ವಿ.
ಹೌದು ಹೌದು ಹೌದು
ಅವನ್ನೆಲ್ಲ ನೀರಲ್ಲಿ ಕಲಸಿ ಗಿಡಕ್ಕೆ ನೀವು ಹಾಕ್ರಿ ಅಂತ ನಾವೇ ನಿಂತಿದ್ದು ಕೂಡ ಹಾಕ್ಸಿ ಹೋಗಿದ್ವಿ.
ಹೌದು, ನೀವು ಹೇಳಿದ ಮಾಹಿತಿ ಪ್ರಕಾರ ಮಾಡಿದ್ದೀವಿ.
ಹಾಂ,
ಚೆನ್ನಾಗಿದೆ, ಬೆಳೆ ಚೆನ್ನಾಗಿ ಬರೋದು ಇದೆ, ಗಿಡನೂ.
ಆಮೇಲೆ ಒಂದ್ಸಲ ಸ್ಪ್ರೇನು ಕೂಡ ಸ್ವಲ್ಪ ಸುಳಿ ತಿಗಣಿ ಆಮೇಲೆ ಮೈಟ್ಸ್ ಇತ್ತು ಅಂತ ಬೇವಿನ ಎಣ್ಣೆ ಆಮೇಲೆ ಬಯೋಸ್ಟಿಮ್ಯುಲೆಂಟ್ಸು ಸ್ಪ್ರೇನು ಕೊಡಿಸಿದ್ವಿ.
ಹೌದು,
ಸೊ ಅದು ಸ್ಪ್ರೇ ಕೊಟ್ಟಾದ್ಮೇಲೆ ಗಿಡದಲ್ಲಿ ಏನಾರು ಬದಲಾವಣೆಗಳು ನಿಮ್ಮ ಗಮನಕ್ಕೆ ಬಂದಿರಂಗೆ?
ಬದಲಾವಣೆ ಆಗಿದೆ. ಬಟ್ ಅದು ಸೊಳ್ಳೆ ರೋಗ ಅವೇನೋ ಒಂದು ಸ್ವಲ್ಪ ಕಂಟ್ರೋಲ್ ಇದೆ.
ಹಾಂ,
ಆದಷ್ಟು ಪರವಾಗಿಲ್ಲ, ಕೆಲಸ ಮಾಡಿದೆ, ಚೆನ್ನಾಗಿದೆ. ಬಟ್ ಮಾಡ್ಬೋದು, ರೈತರು ಹಾಕ್ಬೋದು, ಏನು ತೊಂದರೆ ಇಲ್ಲ. ಆರ್ಗಾನಿಕ್ಕು ಬೆಳೆ ಬೆಳೆಯೋದ್ರಿಂದ ಅನುಕೂಲ. ಭೂಮಿಯನ್ನು ಕೆಡಿಸತಕ್ಕಂಥದ್ದಕ್ಕೆ ಔಷಧಿ ಹೊಡೆದು ಹಾಳು ಮಾಡೋಕ್ಕಂತೂ ಇದ್ರ ಮಾಡೋ ಒಂದು ಉಪಯೋಗ ಇದೆ. ಬಟ್ ಅದನ್ನೆಲ್ಲ ರೈತರು ಮಾಡೋದು ತಪ್ಪು ಮಾಡೋದು, ಅದನ್ನು ಮಾಡಬೇಡಿ. ಔಷಧಿ ಹೊಡೆದನ್ನು ಹಾಳು ಮಾಡಬೇಡಿ ಭೂಮಿಯ. ಆದಷ್ಟು ಒಂದು ಬೆಳೆ ನೀವು ಗೊಬ್ಬರ ಹಾಕಿದ್ರೂ ಪರವಾಗಿಲ್ಲ, ಔಷಧಿ ಅಂತೂ ಯೂಸ್ ಮಾಡಬೇಡಿ.
ಕಳೆನಾಶಕಗಳು ಯೂಸ್ ಮಾಡು.
ಕಳೆನಾಶಕ ಅನ್ನೋದು ಇರೋದನ್ನ ಹೊಡಿಬೇಡ್ರಿ. ಬಟ್ ದಯವಿಟ್ಟು ಅದನ್ನು ಮಾತ್ರ ಮಾಡಬೇಡಿ ರೈತರು. ಬೆಳೆ ಇಲ್ಲದ್ರೆ ಏನು ತೊಂದರೆ ಇಲ್ಲ, ನೆಕ್ಸ್ಟ್ ವರ್ಷ ಬಿತ್ತೇ ಬಿಡುತ್ತೆ. ಅದಕ್ಕೇನು ಹಾಳು ಮಾಡಿ ಭೂಮಿ ಹಾಳು ಮಾಡಬೇಡಿ. ಬಟ್ ಇವ್ರು ಕೊಡ್ತಕ್ಕಂಥ ಔಷಧಿಗೆ ಒಟ್ಟು ವರ್ಕೌಟ್ ಆಗುತ್ತೆ, ತೊಂದರೆ ಏನಿಲ್ಲ, ಚೆನ್ನಾಗಿದೆ, ಮಾಡ್ಬೋದು.
ಆಮೇಲೆ ಕಾಸ್ಟ್ ವೈಸು ಏನಾದ್ರು ನಿಮಗೆ ಜಾಸ್ತಿ ಎಕ್ಸ್ಪೆನ್ಸ್ ಅನ್ನಿಸ್ತಾ, ಜಾಸ್ತಿ ಆಯಿತು ಅನ್ನಿಸ್ತಾ?
ಇಲ್ಲ ಇಲ್ಲ, ಆದ್ರೆ ಬೇರೆ ಹೋಲ್ಸ್ಕೊಂಡ್ರೆ ಒಂದು ಕಡಿಮೆ ಆಗಿದೆ.
ಕಾಸ್ಟ್ ವೈಸು ನಿಮಗೆ ಕಡಿಮೆ ಆಗಿದೆ.
ಬಟ್ ಬೇರೆ ಹೋಲ್ಸ್ಕೊಂಡ್ರೆ ಚೆನ್ನಾಗಿದೆ. ಬೇರೆ ಎಲ್ಲ ಅಡ್ವೈಸ್ ಮಾಡಿ ಏನೇನೋ ಮಾಡಿ ತಗೊಂಡು ಹಾಕಿ ಹೋಗ್ತಾರೆ, ಅದೆಲ್ಲ ಮೋಸ.
ಹಾಂ
ಎಲ್ಲ ಎಲ್ಲ ಯಾರೇ ಬಂದರೂ ಮೋಸ ಮಾಡಿ ಹೋಗೋರು ಇರೋದು.
ಹಾಂ
ಬಟ್ ಇದಕ್ಕೆ ಮಾತ್ರ ಹಂಗೇನಿಲ್ಲ, ಚೆನ್ನಾಗಿದೆ.
ಸೊ ನೀವೀಗ ಈ ನಮ್ಮ ಬೇವಿನ ಪುಡಿ ಆಗಲಿ ಜೈವಿಕ ಗೊಬ್ಬರ ಈ ಥರ ಸ್ಪ್ರೇನು ಮಾಡಿಸಿದ್ದೀರಾ. ಈ ನಂಬಿಕೆ ಬರೋಕ್ಕೆ ಏನು ಕಾರಣ ನಿಮಗೆ?
ಹೌದು
ಯಾವ ಥರ ನಂಬಿದ್ರಿ? ನೀವೇನಾದ್ರು ಡೈರೆಕ್ಟಾಗಿ ಹೋಗಿ ಏನಾದ್ರು ನೋಡಿದ್ರಾ ಫ್ಯಾಕ್ಟ್ರಿಗೆ ಅಥವಾ?
ಹೌದು, ನೀವು ಫ್ಯಾಕ್ಟ್ರಿಗೆ ಹೋಗಿದ್ವಿ. ಫ್ಯಾಕ್ಟ್ರಿಗೆ ನಾನು ನಮ್ಮ ಅಣ್ಣನ ಜೊತೆ ಕರ್ಕೊಂಡು ಹೋಗಿದ್ದೆ. ನಮ್ಮ ಅಣ್ಣ ನೋಡಿ ಬಂದೆ, ನಮ್ಮ ಅಣ್ಣನ ತೋಟನೇ ಇದು.
ಹಾಂ,
ಅವ್ರ ಜೊತೆ ಹೋಗಿದ್ವಿ, ಅಲ್ಲೆಲ್ಲ ಮಾಹಿತಿ ತಿಳ್ಕೊಂಡ್ವಿ, ಚೆನ್ನಾಗಿದೆ. ಅವ್ರು ಮಾಡ್ತಕ್ಕಂಥ ನ್ಯಾಚುರಲ್ಲಾಗೆ, ಬೇರೆ ಏನು ಯೂಸ್ ಮಾಡಲ್ಲ.
ಈಗ ನಿಮ್ಮ ಕಣ್ಮುಂದೆ ಬೇವಿನ ಬೀಜನೂ ನೋಡಿದ್ದೀರಾ, ಬೇವಿನ ಪುಡಿ ಅದು ಯಾವ ಥರ ಪ್ರೊಡಕ್ಷನ್ ಆಗುತ್ತೆ ಎಲ್ಲ ನೋಡಿದ್ದೀರಾ.
ಎಲ್ಲ ಐಟಮ್ಸ್ ಏನಿದಾವೆ ನ್ಯಾಚುರಲ್ ಬಂದಿರತಕ್ಕಂಥದ್ದು ಏನೈತೆ ಅದು ಅಷ್ಟು ಐಟಮ್ಸ್ ಎಲ್ಲ ನೋಡಿದ್ವಿ. ಬಟ್ ಬೇರೆ ಏನು ಮೋಸ ಇಲ್ಲ, ಚೆನ್ನಾಗಿದೆ. ಬೆಳೆಯೋಕ್ಕೇನು ಒಳ್ಳೆ ಗೊಬ್ಬರ, ಒಳ್ಳೆ ಔಷಧಿ ಮಾಡ್ಬೋದು. ರೈತರು ಯಾರೇ ಆಗಿ ಅನುಕೂಲ ಐತೆ, ಚೆನ್ನಾಗಿ ತಗೊಳ್ಬೋದು. ಇದ್ರ ಬಗ್ಗೆ
ಅಂದರೆ ಆರ್ಗ್ಯಾನಿಕ್ ಸಾವಯವ ಪದ್ಧತಿಗೆ ಬರೋದ್ರಿಂದ ಏನು ತೊಂದರೆ ಇಲ್ಲ, ಗಿಡಗಳನ್ನು ಉಳಿಸ್ಕೊಂಡು ಲಾಂಗ್ ಟೈಮಲ್ಲಿ ಒಳ್ಳೆ ಇಳುವರಿ ತಗೋಬೋದು ಅಂತ ನಿಮ್ಮ ಒಪಿನಿಯನ್ ಹೇಳ್ತಿದ್ದೀರಾ.
ತೊಂದರೆ ಇಲ್ಲ. ಹೌದು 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 ಹೌದು. ಇದ್ರ ಬಗ್ಗೆ ಇದು ಇಷ್ಟು ಅಂದರೆ ಬಟ್ ಹಾಳು ಮಾಡೋ ಹಿಂದಿನ ನಾವು 10 ವರ್ಷ 20 ವರ್ಷ ಬರ್ತಕ್ಕಂಥ 10 ವರ್ಷಕ್ಕೆ ಹಾಳು ಮಾಡ್ತಾಯಿದ್ದೀರಿ. ದಯವಿಟ್ಟು ರಾಯ.